ಚುನಾವಣಾಧಿಕಾರಿಗೆ ನೆಟ್ಟಿಗರಿಂದ ಪ್ರಶ್ನೆಗಳ ಸುರಿಮಳೆ. ಚುನಾವಣಾಧಿಕಾರಿಯ ಅಸಂಬದ್ಧ ಹೇಳಿಕೆಗೆ ಕೋಪಗೊಂಡ್ರು ಜನರು. ನಮಸ್ಕಾರ. ಚುನಾವಣಾ ಆಯೋಗ BJP ಯ ಕೈಗೊಂಬೆಯಂತೆ ಕೆಲಸವನ್ನ ಮಾಡ್ತಾ ಇದೆ. ಚುನಾವಣೆಯಲ್ಲಿ BJP ಗೆ ಅನುಕೂಲವಾಗುವಂತೆ ಮತದಾರರ ಪಟ್ಟಿಯನ್ನ ಪರಿಷ್ಕರಿಸ್ತಾ ಇದೆ ಅಂತ ವಿಪಕ್ಷಗಳು ನಿರಂತರವಾಗಿ ಆರೋಪವನ್ನ ಮಾಡ್ತಾ ಇದ್ದಾವೆ. ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ Rahul Gandhi ಅವರು ಗಂಭೀರ ಆರೋಪವನ್ನ ಮಾಡಿದ್ರು. ಹಲವು ದಾಖಲೆಗಳನ್ನ ಬಿಡುಗಡೆ ಸಹ ಮಾಡಿದ್ರು. ಆಗಸ್ಟ್ ಏಳರಂದು ವಿಪಕ್ಷ ನಾಯಕ Rahul Gandhi ಅವರು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಭಾರತದ ಚುನಾವಣಾ ಆಯೋಗದಿಂದ ಪಡೆದ ದತ್ತಾಂಶ ಮತ್ತು Congress ನಡೆಸಿದ ಅಧ್ಯಯನವನ್ನ ಹೋಲಿಕೆ ಮಾಡಿ ಮತ ಕಳುವು ಬಗ್ಗೆ ವಿವರವಾಗಿ ಮಾಹಿತಿಯನ್ನ ಮಂಡಿಸಿದ್ರು. ಈ ದತ್ತಾಂಶ ಮತದಾರರ ನೋಂದಣಿಯಲ್ಲಿ ದೊಡ್ಡ ಪ್ರಮಾಣದ ಅಕ್ರಮ ನಡೆದಿದೆ ಅನ್ನೋದನ್ನ ಬಯಲು ಮಾಡಿದೆ ಅಂತ Rahul Gandhi ಅವರು ಹೇಳಿದ್ರು. ಇದನ್ನ ಮತ ಕಳುವು ಅಂತ ಕರೆದಿದ್ರು. ಮತ ಕಳುವು ಆರೋಪಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗ ಉತ್ತರವನ್ನ ನೀಡಬೇಕು ಅಂತ Rahul Gandhi ಅವರು ಕೇಳಿದ್ರು. ಆದ್ರೆ ಈ ವಿಷಯದ ಮಧ್ಯೆ ತೂರಿದ BJP ಚುನಾವಣಾ ಆಯೋಗವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಫೀಲ್ಡ್ಗೆ ಇಳಿದಿತ್ತು. ಕೊನೆಗೂ ರವಿವಾರ ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ವಿಪಕ್ಷಗಳು ಮಾಡಿರೋ ಮತಕಳುವು ಆರೋಪ ಸಂವಿಧಾನಕ್ಕೆ ಮಾಡಿದ ಅಪಮಾನ ಅಂತ ಹೇಳಿದ್ದಾರೆ. ನವದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಚುನಾವಣಾ ಆಯೋಗ ದೇಶದ ಮತದಾರರೊಂದಿಗೆ ದೃಢವಾಗಿ ನಿಂತಿದೆ. ಮತಗಳು ಆರೋಪಗಳಿಗೆ ಹೆದರುವುದಿಲ್ಲ. ಬಿಹಾರದಲ್ಲಿ ನಡೀತಾ ಇರೋ ವಿಶೇಷ ತೀವ್ರ ಪರಿಷ್ಕರಣೆ ಚುನಾವಣಾ ಸುಧಾರಣೆಯ ಭಾಗ ಆಗಿದೆ. ಚುನಾವಣಾ ಆಯೋಗದ ಬಾಗಿಲು ಪ್ರತಿಯೊಬ್ಬರಿಗೂ ಕೂಡ ಮುಕ್ತ ಆಗಿದೆ. ಬೂತ್ ಮಟ್ಟದ ಅಧಿಕಾರಿಗಳು ಹಾಗೂ ಏಜೆಂಟ್ಗಳು ಪಾರದರ್ಶಕ ರೀತಿಯಲ್ಲಿ ಒಟ್ಟಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ಇವರು, ಇತ್ತೀಚಿನ ಚುನಾವಣೆಗಳಲ್ಲಿ ಮತಗಟ್ಟೆಗಳ ಕುರಿತಾದ ಸಿಸಿಟಿವಿ ವಿಡಿಯೋ ಫುಟೇಜ್ಗಳನ್ನ ಚುನಾವಣಾ ಆಯೋಗ ಹಂಚಿಕೊಳ್ಳದೆ ಇರೋ ಕುರಿತು ವ್ಯಕ್ತವಾದ ಆತಂಕಗಳನ್ನ ಉಲ್ಲೇಖ ಮಾಡಿದ ಅವರು, ಮತದಾರರ ಖಾಸಗಿತನವನ್ನ ಕಾಪಾಡೋದಕ್ಕಾಗಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಹಲವಾರು ಮತದಾರರ ಛಾಯಾಚಿತ್ರಗಳನ್ನ ಅವರ ಅನುಮತಿ ಇಲ್ಲದೆ ಬಳಸ್ಕೊಂಡಿರೋದನ್ನ ಹಾಗೂ ಪ್ರಸಾರ ಮಾಡಿರೋದು ಕಂಡುಬಂದಿದೆ. ಚುನಾವಣಾ ಆಯೋಗ ನಮ್ಮ ತಾಯಂದಿರ, ಪುತ್ರಿಯರ ಅಥವಾ ಸೊಸೆಯಂದಿರ ಭಾವಚಿತ್ರಗಳನ್ನ ಹಂಚಿಕೊಳ್ಬೇಕಾ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಪ್ರಶ್ನೆ ಮಾಡಿದ್ದಾರೆ. ಚುನಾವಣಾ ಆಯೋಗದ ಮೇಲೆ ಬಂದಿರೋ ಗಂಭೀರ ಆರೋಪದ ಬಗ್ಗೆ ಬೇಜವಾಬ್ದಾರಿತನದಿಂದ ರಾಜಕಾರಣಿಯ ತರಹ ಅಧಿಕಾರಿ ನೀಡಿರೋ ಹೇಳಿಕೆ ಹಲವರ ಟೀಕೆಗೆ ಗುರಿಯಾಗಿದೆ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರನ್ನ ನೆಟ್ಟಿಗರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ಸಾಮಾಜಿಕ ಮಾಧ್ಯಮದಲ್ಲಿ ಸುದೀರ್ಘವಾಗಿ ಪೋಸ್ಟ್ ಅನ್ನ ಮಾಡಿರೋ ನೆಟ್ಟಿಗರು ಮುಖ್ಯ ಚುನಾವಣಾ ಆಯುಕ್ತರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಸಂಬದ್ಧ ಹೇಳಿಕೆಗಳಿಂದ ಚುನಾವಣಾ ಆಯೋಗದ ಗಂಭೀರತೆ ಕುಸಿತ ಆಗಿದೆ. ಚುನಾವಣಾ ಆಯೋಗ ದೇಶದ ಪ್ರಜಾಪ್ರಭುತ್ವ ಪ್ರಮುಖ ಸ್ತಂಭ ಆಗಿದೆ. ಚುನಾವಣೆಯ ನ್ಯಾಯತೆ, ನಿಷ್ಪಕ್ಷಪಾತತೆ ಹಾಗೂ ಪಾರದರ್ಶಕತೆಯನ್ನ ಕಾಯೋ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ. ಆದ್ರೆ ಇತ್ತೀಚೆಗೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ನೀಡಿರೋ ನಮ್ಮ ತಾಯಂದಿರ, ಪುತ್ರಿಯರ, ಸೊಸೆಯಂದಿರ ಫೋಟೋವನ್ನ ಹಂಚ್ಕೊಳ್ಬೇಕಾ ಅನ್ನೋ ಅಸಂಬದ್ಧ ಪ್ರಶ್ನೆ ಸಾರ್ವಜನಿಕರನ್ನ ನಿಜಕ್ಕೂ ಅಚ್ಚರಿಗೊಳಿಸಿದೆ. ಮುಖ್ಯ ಚುನಾವಣಾಧಿಕಾರಿಯ ಈ ಹೇಳಿಕೆ ಜನರ ಭಾವನೆಗೆ ಅವಹೇಳನ ಮಾಡಿದಂತಾಗಿದೆ. ಈ ಹೇಳಿಕೆ ಒಂದು ಸಾಮಾನ್ಯ ಅಭಿಪ್ರಾಯ ಅಲ್ಲ, ಅದು ಮಹಿಳೆಯರ ಗೌರವಕ್ಕೆ ನೇರ ಅವಮಾನ. ಪ್ರಜಾಪ್ರಭುತ್ವದಲ್ಲಿ ಮಹಿಳೆಯರ ಪಾತ್ರವನ್ನ ಗೌರವಿಸೋ ಬದಲು ಅವರನ್ನ ಫೋಟೋ ಹಂಚಿಕೊಳ್ಳೋ ಮಟ್ಟಿಗೆ ಇಳಿಸೋ ಮಾತು ಆಡಳಿತಾತ್ಮಕ ಸಂವೇದನೆಗೆ ತಕ್ಕದಲ್ಲ. ಚುನಾವಣಾ ಆಯೋಗ ಜನರ ವಿಶ್ವಾಸದ ಆಧಾರದ ಮೇಲೆ ನಿಂತಿದೆ. ಇಂತಹ ನಿರ್ಲಜ್ಜ ಹೇಳಿಕೆಗಳು ಆಯೋಗದ ವಿಶ್ವಾಸಾರ್ಹತೆಯನ್ನ ಕಳೆಯುತ್ತೆ. ಚುನಾವಣಾ ಅಧಿಕಾರಿಯೊಬ್ಬರ ಮಾತು ದೇಶದಾದ್ಯಂತ ಪ್ರತಿಫಲಿಸೋದ್ರಿಂದ ಇಂತಹ ತಪ್ಪು ಸಂದೇಶಗಳು ಪ್ರಜಾಪ್ರಭುತ್ವದ ಬುನಾದಿಗೆ ಹಾನಿಯನ್ನ ಮಾಡುತ್ತೆ. ತಾಯಿ, ಮಗಳು, ಸೊಸೆ ಇವರ ಗೌರವನೇ ನಮ್ಮ ಸಂಸ್ಕೃತಿಯ ಮೂಲ. ಅವರನ್ನ ಉದಾಹರಿಸಿ ತೂಕಡಿಸೋಣ ಅನ್ನೋ ಅರ್ಥ ಬರೋ ಹೇಳಿಕೆ ಜನಸಾಮಾನ್ಯರಲ್ಲಿ ಅಸಹ್ಯವನ್ನ ಉಂಟು ಮಾಡುತ್ತೆ. ಸಾರ್ವಜನಿಕ ಸ್ಥಾನಮಾನ ಹೊಂದಿರೋ ವ್ಯಕ್ತಿಯಿಂದ ಇಂತಹ ಮಾತು ನಿರೀಕ್ಷಿಸುವುದೇ ತಪ್ಪು. ಮುಖ್ಯ ಚುನಾವಣಾ ಆಯುಕ್ತ ಸ್ಥಾನದಲ್ಲಿ ಇರುವವರು ತಮ್ಮ ಮಾತು, ನಡೆನುಡಿಗಳಲ್ಲಿ ಗಂಭೀರತೆ ಹಾಗೂ ಹೊಣೆಗಾರಿಕೆಯನ್ನ ತೋರಿಸಬೇಕು. ಜನತೆಯ ವಿಶ್ವಾಸವನ್ನ ಉಳಿಸೋದಕ್ಕೆ ಆಯೋಗ ಇಂತಹ ಹೇಳಿಕೆಯಿಂದ ದೂರ ಉಳಿಬೇಕು ಅಂತ ನೆಟ್ಟಿಗರು ಸಾಮಾಜಿಕ ಜಾಲತಾಣದಲ್ಲಿ ಹೀಗಂತ ಬರೆದುಕೊಂಡಿದ್ದಾರೆ. ಮತ್ತೊಬ್ಬ ನೆಟ್ಟಿಗರು, ಮುಕ್ತ ಮತ್ತು ನ್ಯಾಯಯುತ ಚುನಾವಣೆ ನಡೆಸೋದು ಚುನಾವಣಾ ಆಯೋಗದ ಪ್ರಮುಖ ಜವಾಬ್ದಾರಿಯಾಗಿದೆ. ಚುನಾವಣಾ ಆಯೋಗದ ವೆಚ್ಚವನ್ನ ಯಾವುದೇ ವ್ಯಕ್ತಿ ಅಥವಾ ರಾಜಕೀಯ ಪಕ್ಷ ಭರಿಸೋದಿಲ್ಲ. ಸಾರ್ವಜನಿಕ ಖಜಾನೆಯ ಹಣದಿಂದ ಭರಿಸಲಾಗುತ್ತೆ. ಚುನಾವಣಾ ಆಯುಕ್ತರು ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳನ್ನ ನಡೆಸೋದಕ್ಕೆ ಸಾಧ್ಯ ಆಗದೇ ಇದ್ರೆ ಅವರು ಪ್ರಜಾಪ್ರಭುತ್ವದಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ನೀಡಲಿ. ಫೋಟೋ ಖಾಸಗಿ ಆಗಿದ್ರೆ ಮತದಾರರ ಪಟ್ಟಿ ಮತ್ತು ಮತದಾರರ ಗುರುತಿನ ಚೀಟಿಯಲ್ಲಿ ಫೋಟೋ ಇರಬೇಕು ಅಂತ ಅವರು ಯಾಕೆ ಒತ್ತಾಯ ಮಾಡಿದ್ರು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಂತಹ ಅಸಂಬದ್ಧ ಹೇಳಿಕೆಯನ್ನ ಮಾನ್ಯ ಸುಪ್ರೀಂ ಕೋರ್ಟ್ ಗಮನಿಸಿ ಇಸಿಗೆ ಸರಿಯಾದ ಶಿಕ್ಷೆಯನ್ನ ಕೊಡಿಸಬೇಕು. ಈ ಬಾಲಿಶ ಹೇಳಿಕೆ ಚುನಾವಣಾ ಆಯೋಗ ಮತ್ತು ಕೇಂದ್ರ BJP ಸರ್ಕಾರದ ಜಂಟಿ ಹೇಳಿಕೆ ಅನ್ನೋದು ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ನಮ್ಮ ಮನೆಯ ಮಹಿಳೆಯರು ಎಲೆಕ್ಷನ್ ಬೂತ್ನಲ್ಲಿ ವೋಟ್ ಚಲಾವಣೆ ಮಾಡೋ ಪ್ರಕ್ರಿಯೆ ಅಶ್ಲೀಲನ? ಚುನಾವಣಾ ಆಯುಕ್ತರು ಮತ್ತು ಕೇಂದ್ರ BJP ಸರ್ಕಾರ ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ನೆಟ್ಟಿಗರೊಬ್ಬರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂತಹ ಉನ್ನತ ಮಟ್ಟದ ಹುದ್ದೆಯಲ್ಲಿ ಕುಳಿತು ರಾಜಕಾರಣಿಗಳ ತರಹ ಮಾತಾಡ್ತಾರೆ. ಈತ BJP ಗೆಲುವಿಗಾಗಿ BJP ಜೊತೆಗೆ ಕೈ ಜೋಡಿಸಿ ಚುನಾವಣೆ ಅಕ್ರಮ ಮಾಡಿರೋದು ನೂರಕ್ಕೆ ನೂರರಷ್ಟು ಸತ್ಯ. ಅಷ್ಟು ನಿಷ್ಠಾವಂತ ಅಧಿಕಾರಿಯಾಗಿದ್ರೆ ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ಅಂತ ನೆಟ್ಟಿಗರೊಬ್ರು ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ, ಮುಖ್ಯ ಚುನಾವಣಾ ಅಧಿಕಾರಿಗೆ ನೆಟ್ಟಿಗರು ಯಾವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ ಅಂತ.
ಮತ ಕಳ್ಳತನ ಮಾಡಲಾಗಿದೆ, ಹಾಗೇನೆ BJP ಅಧಿಕಾರಕ್ಕೆ ಏರೋದಕ್ಕೆ ಸಹಾಯವನ್ನ ಮಾಡಿದಿರಿ ಅನ್ನೋ ಗಂಭೀರ ಆರೋಪ ಚುನಾವಣಾ ಆಯೋಗದ ಮೇಲಿದೆ. ಈ ಗಂಭೀರ ಆರೋಪಕ್ಕೆ ಈ ರೀತಿ ಅಸಂಬದ್ಧ ಹೇಳಿಕೆ ಉತ್ತರನ? ಮುಖ್ಯ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯನ್ನ ಕರೆದು ಹೇಳಿದ್ದು ಪ್ರತಿಪಕ್ಷಗಳ ಆರೋಪಕ್ಕೆ ಇದು ಉತ್ತರ ಅಲ್ಲ. ಉನ್ನತ ಹುದ್ದೆಯಲ್ಲಿ ಕುಳಿತವರು ಜಸ್ಟ್ ರಾಜಕಾರಣಿಗಳ ತರಹ ಬೇಕಾಬಿಟ್ಟಿ ಹೇಳಿಕೆಯನ್ನ ನೀಡಿದ್ದಾರೆ. Rahul Gandhi ಮಾಡಿದ ಆರೋಪದ ಬಗ್ಗೆ ತಿಳಿಬೇಕಾದ್ರೆ ಹಾಗೂ ಸತ್ಯ ಹೊರಬರಬೇಕಾದ್ರೆ ಮತದಾರರ ಫೋಟೋ ಸಹಿತ ಮತದಾನ ಮಾಡಿದ ಪುರಾವೆ ಹೊರಗೆ ಬರಲೇಬೇಕಾಗಿದೆ. ಚುನಾವಣೆ ಪ್ರಕ್ರಿಯೆ ಪ್ರಜಾಪ್ರಭುತ್ವದ ಹೃದಯ. ಅದನ್ನ ನಿರ್ವಹಿಸೋರು ತೂಕಡಿಕೆ ಮಾತುಗಳನ್ನ ಬಿಟ್ಟು ನೈತಿಕತೆ ಮತ್ತು ನಿಷ್ಠೆಯ ಜೊತೆಗೆ ಕಾರ್ಯವನ್ನ ನಿರ್ವಹಿಸಬೇಕು. ಜ್ಞಾನೇಶ್ ಕುಮಾರ್ ಅವರ ಹೇಳಿಕೆ ಖಂಡನೀಯ. ಸಾರ್ವಜನಿಕವಾಗಿ ಇವರು ಕ್ಷಮೆಯನ್ನ ಕೇಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.